ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬ ರೈತರು ಕೂಡ ಇಲ್ಲಿ ಸರ್ಕಾರದಿಂದ ಬಂಪರ್ ಗಿಫ್ಟ್. ಹೌದು ಸ್ನೇಹಿತರೆ, ಬೆಳೆ ಹಾನಿಯಾದ ರೈತರಿಗೆ ಸಿಎಂ ಅವರು ಒಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಮೈಸೂರಿನಲ್ಲಿ ನಡೆದ ನಿನ್ನೆ ತಾನೇ ನಡೆದ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಹೊರಡಿಸಿರುವ ಮಾಹಿತಿ ಇದಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ಅವಶ್ಯಕತವಾಗಿ ರೈತರ ಪರ ಹಲವಾರು ಯೋಜನೆಗಳನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಹಲವಾರು ಯೋಜನೆಗಳನ್ನು ಘೋಷಣೆ ಮಾಡಿ ರೈತರಿಗೆ ಸಿಗುವ ಒಂದು ಅವಕಾಶವನ್ನು ತಿಳಿಸಿದ್ದಾರೆ. ಮತ್ತು ಬೆಳೆ ಹಾನಿ ಪ್ರಕ್ರಿಯೆ ನೋಡೋದಾದ್ರೆ ಈ ಒಂದು ಬೆಳೆ ಹಾನಿ ಪ್ರಕ್ರಿಯೆ ಇಂದು ಇಷ್ಟು ಜಿಲ್ಲೆಯವರೆಗೂ ಕೂಡ ಸಿಎಂ ಅವರು ಕೂಡ ಬಿಡುಗಡೆ ಮಾಡಿದ್ದಾರೆ. ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಮತ್ತು ಯಾವ ರೀತಿ ನೀವು ಈ ಒಂದು ಹಣವನ್ನು ಚೆಕ್ ಮಾಡಬೇಕು ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಹಾಗೆ ಸಿಎಂ ಅವರು ರೈತರಿಗೆ ಹಲವು ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ. ಯಾವ ಒಂದು ಯಾವ ಆ ಒಂದು ಯೋಜನೆಗಳು ಅಂತ ಕೂಡ ನೋಡ್ಬಿಡೋಣ ಬನ್ನಿ ಸ್ನೇಹಿತರೆ. ಈ ಒಂದು ವಿಡಿಯೋ ಪ್ರತಿಯೊಬ್ಬರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿ ನೋಡಬೇಡಿ. ಸಿಎಂ ಸಿದ್ದರಾಮಯ್ಯ ಅವರ ಘೋಷಣೆ ಯಾವ ರೀತಿ ಇತ್ತು ಅಂತ ನೋಡೋದಾದ್ರೆ, ಮೈಸೂರಿನಲ್ಲಿ ನಡೆದ ಸಭೆಯಲ್ಲಿ ಸಿಎಂ ಅವರ ಹೇಳಿದ್ದಾರೆ, ಜಂಟಿ ಸಮೀಕ್ಷೆ ಮುಗಿದ ನಂತರ ಅತಿ ದೃಷ್ಟಿಯಿಂದ ಬೆಳೆ ಹಾನಿಗೊಂಡ ರೈತರ ಖಾತೆಗೆ ನೇರವಾಗಿ ಪರಿಹಾರ ಹಣ ವರ್ಗಾವಣೆ ಆಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಕಾರ್ಯ ಕೃಷಿ, ತೋಟಗಾರಿಕೆ ಮತ್ತು ನೀರಾವರಿ ಇಲಾಖೆಯಲ್ಲಿ ಸಹಯೋಗ ನಡೀತಾ ಇದೆ. ಅಧಿಕಾರಿಗಳ ಸೂಚನೆ ನೀಡಲಾಗ್ತಾ ಇದೆ ಮತ್ತು ರೈತರ ಬಿತ್ತನೆ, ಇಳುವರಿ, ಹೊಸ ತಳಿಗಳಲ್ಲಿ ಬಗ್ಗೆ ವೈಜ್ಞಾನಿಕ ಮಾಹಿತಿಯನ್ನು ಕೂಡ ತಿಳಿಸಿದ್ದಾರೆ. ಮುಖ್ಯವಾಗಿ ಉಲ್ಲಂಘಿಸಿದ ಬೆಳೆಗಳು ಬಹಳಷ್ಟು ರೀತಿ ಇದಾವೆ. ಯಾವುದೇ ಒಂದು ತರಕಾರಿ ಆಗಿರ್ಬೋದು ಮತ್ತು ಹಣ್ಣುಗಳಾಗಿರ್ಬೋದು, ಹಾಗೆ ಕೈಪಲ್ಯ ಆಗಿರ್ಬೋದು ಮತ್ತು ಯಾವುದೇ ಒಂದು ಬೀಜಗಳಾಗಿರ್ಬೋದು, ಯಾವುದೇ ಒಂದು ಕಾಳು ಆಗಿರ್ಬೋದು, ಪ್ರತಿಯೊಂದು ಬೆಳೆಗೂ, ಹೌದು ಪ್ರತಿಯೊಂದು ಬೆಳೆಗೂ ಈ ಒಂದು ಬೆಳೆ ಹಾನಿ ಸಿಗ್ತಾ ಇದೆ ಎಂದು ಸ್ಪಷ್ಟವಾಗಿ ಸಿಎಂ ಅವರು ತಿಳಿಸಿದ್ದಾರೆ. ಸ್ನೇಹಿತರೆ, ಪ್ರತಿಯೊಬ್ಬರು ಈ ಒಂದು ಅವಕಾಶವನ್ನು ಪಡೆದುಕೊಳ್ಳಿ. ರೈತರ ಒಂದು ಸರ್ಕಾರ ಸಿದ್ಧತೆ ಯಾವ ರೀತಿ ನಡೀತಾ ಇದೆ ಅಂತ ನೋಡೋದಾದ್ರೆ, ಸಿಎಂ ಅವರ ಹೇಳಿಕೆ ಪ್ರಕಾರ ಗೊಬ್ಬರ ಮತ್ತು ಬೀಜಗಳು ಸರಬರಾಜು ಸಾಕಷ್ಟಿದೆ. ಯೂರಿಯಾ ಸೇರಿದಂತೆ ಎಲ್ಲ ಗೊಬ್ಬರಗಳು ಸರ್ಕಾರದ ಗೋದಾಮಿನಲ್ಲಿ ಸಂಗ್ರಹವಾಗಿದೆ. ರೈತರಿಗೆ ಅಗತ್ಯವಿರುವ ಹೆಚ್ಚು ಗೊಬ್ಬರವನ್ನು ನಾವು ದಾಸ್ತಾನು ಮಾಡ್ತಾ ಇದ್ದೇವೆ ಅಂತ ಕೂಡ ಸಿಎಂ ಅವರು ತಿಳಿಸಿದ್ದಾರೆ. ಸ್ನೇಹಿತರಲ್ಲಿ ಸಿಎಂ ಅವರ ಸಂದೇಶ ಯಾವ ರೀತಿ ಇತ್ತು ಅಂತ ನೋಡೋದಾದ್ರೆ, ಸಿಎಂ ಅವರ ಸಂದೇಶದ ಪ್ರಕಾರ ರೈತರು ಆತಂಕ ಪಡಬೇಡಿ, ಸರ್ಕಾರ ನಿಮ್ಮ ಬೆನ್ನ ಹಿಂದಿದೆ. ಬೆಳೆ ಕಳೆದುಕೊಂಡ ರೈತರಿಗೆ ಪ್ರತಿಯೊಬ್ಬರಿಗೂ ಕೂಡ ಹಣವನ್ನು ನಾವು ಜಮಾ ಮಾಡ್ತಾ ಇದ್ದೇವೆ, ಅವರ ಖಾತೆಗೆ ನೇರವಾಗಿ ಹಣ ಬಂದು ತಲುಪುತ್ತದೆ ಎನ್ನುವ ಭರವಸೆಯನ್ನು ಸಿಎಂ ಅವರು ಕೂಡ ನೀಡಿದ್ದಾರೆ. ಯಾವ ಜಿಲ್ಲೆಗೆ ಮೊದಲಿಗೆ ಬರ್ತಾ ಇದೆ ಅಂತ ಕೂಡ ನೋಡೋಕ್ಕಿಂತ ಮೊದಲು ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋದಿಂದ ಅವಶ್ಯಕತೆ ಇದೆ, ಅವ್ರಿಗೂ ಈ ಒಂದು ಮಾಹಿತಿ ತಿಳಿಯಲಿ ಅಂತ ಕೂಡ ನಾನು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾವ ಜಿಲ್ಲೆಗೆ ಮೊದಲಾಗೆ ಹಂತದಲ್ಲಿ ಸಿಗ್ತಾ ಇದೆ ಮತ್ತು ಈ ಒಂದು ಮಾಹಿತಿಯನ್ನು ಸ್ವತಃ, ಹೌದು ಸ್ವತಃ ನಿನ್ನೆ ತಾನೇ ನಡೆದ ಮೈಸೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ ಸಿಎಂ ಅವರು. ಈ ಒಂದಿಷ್ಟು ಜಿಲ್ಲೆಗೆ ಮೊದಲಿಗೆ ಬಂದ ಬಳಿಕ ಉಳಿದ ಜಿಲ್ಲೆಗೆ ನಾವು ಹಣವನ್ನು ಹಾಕ್ತೇವೆ ಎನ್ನುವ ಭರವಸೆಯನ್ನು ನೀಡಿದ್ದಾರೆ. ಯಾವ ಜಿಲ್ಲೆ ಅಂತ ಒಂದು ಹಣ ಬರ್ತಾ ಇದೆ ಅಂತ ನೋಡೋಣ ಸ್ನೇಹಿತರೆ. ಮೈಸೂರು ಜಿಲ್ಲೆ, ಮಂಡ್ಯ ಜಿಲ್ಲೆ, ಹಾಸನ ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆಗೆ ಹಣ ಜಮಾವಾಗ್ತಾ ಇದೆ ಅಂತ ಕೂಡ ಸಿಎಂ ಅವರು ತಿಳಿಸಿದ್ದಾರೆ. ಚಿಕ್ಕಮಗಳೂರು, ದಾವಣಗೆರೆ, ವಿಜಯಪುರ, ಬಳ್ಳಾರಿ, ಬಾಗಲಕೋಟೆಗೂ ಈ ಒಂದು ಹಣ ಬರ್ತಾ ಇದೆ. ಬೆಳಗಾವಿ, ಕೋಲಾರ, ತುಮಕೂರು, ಚಿತ್ರದುರ್ಗಗೂ ಈ ಒಂದು ಹಣ ಸಿಗ್ತಾ ಇದೆ. ಮೊದಲನೇ ಹಂತದಲ್ಲಿ ಈ ಒಂದು ಹಣ ಸಿಗ್ತಾ ಇದೆ. ಮತ್ತು ರಾಯಚೂರು, ಕೊಪ್ಪಳ, ಯಾದಗಿರಿ, ಉಡುಪಿ, ದಕ್ಷಿಣ ಕನ್ನಡ ಹಾಗೆ ಹಾವೇರಿ.
ಹಾವೇರಿ ಜಿಲ್ಲೆಗೂ ಈ ಒಂದು ಹಣ ಜಮಾವಾಗ್ತಾ ಇದೆ. ಇಷ್ಟು ಜಿಲ್ಲೆಗೆ ಬಂದ ಬಳಿಕ, ಹೌದು, ಇಷ್ಟು ಜಿಲ್ಲೆಗೂ ಬಂದ ಬಳಿಕ ಉಳಿದ ಜಿಲ್ಲೆಗೆ ಹಣ ಜಮಾವಾಗುತ್ತದೆ. ಹಂತ ಹಂತವಾಗಿ ಪ್ರತಿಯೊಂದು ಜಿಲ್ಲೆಗೂ ಹಣ ಜಮಾವಾಗ್ತಾ ಇದೆ. ಪ್ರತಿಯೊಂದು ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ಅವಶ್ಯಕತೆ ಇರುವ ಕಾರಣಗಳಿಂದ ಎಂಟು ಸಾವಿರದಿಂದ, ಹೌದು, ಒಂದು ಎಕರೆಗೆ ಎಂಟು ಸಾವಿರದಿಂದ ಹದಿನೈದು ಸಾವಿರದವರೆಗೂ ಕೂಡ ಈ ಒಂದು ಅವಕಾಶ ಸಿಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ. ಮತ್ತು ಪರಿಹಾರ ಪ್ರಕ್ರಿಯೆ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿ ನೋಡಬೇಡಿ. ಪರಿಹಾರ ಪಡೆಯುವ ಪ್ರಕ್ರಿಯೆ ಯಾವ ರೀತಿ ಇದೆ ಅಂತ ಕೂಡ ಖಚಿತಪಡಿಸಿಕೊಳ್ಳೋದಾದ್ರೆ, ನಿಮ್ಮ ಬೆಳೆ ಹಾನಿ ದಾಖಲೆ ರೈತ ಯೋಜನಾ ಆ್ಯಪ್ ಮೂಲಕ ನೀವು ಗ್ರಾಮ ಪಂಚಾಯಿತಿಯಲ್ಲಿ ನೋಡಬಹುದು ಮತ್ತು ನಿಮ್ಮ ಬ್ಯಾಂಕ್ ಖಾತೆ ಪಿಎಂ ಕಿಸಾನ್ ಖಾತೆಗೆ ಅಥವಾ ಕೃಷಿ ಇಲಾಖೆಯೊಂದಿಗೆ ಲಿಂಕ್ ಆಗಿರಬೇಕು ಅಂತ ಕೂಡ ತಿಳಿಸಲಾಗಿದೆ. ಜಂಟಿ ಸಮೀಕ್ಷೆ ವರದಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮುಗಿಸಿರಬೇಕು. ಡಿಸಿ ಕಚೇರಿ ಮೂಲಕ ಪಾವತಿ ಆದೇಶ ಹೊರಡಿಸಲಾಗುತ್ತದೆ. ಹಣ ನೇರವಾಗಿ ರೈತರ ಖಾತೆಗೆ ಜಮಾವಾಗುತ್ತದೆ. ಪ್ರತಿಯೊಬ್ಬ ರೈತರಿಗೆ ಒಂದು ಅವಶ್ಯಕತೆ ಇರುವ ಕಾರಣಗಳಿಂದ ಅವರ ಖಾತೆಗೆ ಬರುತ್ತದೆ. ಯಾವುದೇ ಒಂದು ಮಧ್ಯವರ್ತಿ ಇದರಲ್ಲಿ ಇರೋದಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಇಲ್ಲಿ ಸಿಎಂ ಅವರ ಒಂದಿಷ್ಟು ಘೋಷಣೆ ಯಾವ ರೀತಿ ಇದಾವೆ, ಹೊಸ ಯೋಜನೆ ಬಗ್ಗೆ ಯಾವ ರೀತಿ ಘೋಷಣೆ ಮಾಡಿದ್ದಾರೆ ಸಿಎಂ ಅವರು ಅಂತ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ಮೊದಲನೇ ಒಂದು ಘೋಷಣೆ ಯಾವ ರೀತಿ ಇತ್ತು ಅಂತ ನೋಡೋದಾದ್ರೆ, ಕುರಿ ಕಾಯುವವರಿಗೆ ರಕ್ಷಣೆ ಕ್ರಮವನ್ನು ಹೊರಡಿಸಲಾಗ್ತಾ ಇದೆ. ಹಾಲು ಉತ್ಪಾದನೆ ಹೆಚ್ಚಿಸುವ ಹೊಸ ಯೋಜನೆ ಕೂಡ ತಿಳಿಸ್ತಾ ಇದ್ದಾರೆ. ಅರಣ್ಯ ಪ್ರಾಣಿಗಳ ದಾಳಿಗಳಿಂದ ರೈತರ ಬೆಳೆ ರಕ್ಷಣೆಗಾಗಿ ಹೊಸ ಕ್ರಮವನ್ನು ಕೈಗೊಳ್ತಾರೆ ಅನ್ನುವ ಹೊಸ ಘೋಷಣೆಯನ್ನು ಕೂಡ ತಿಳಿಸಿದ್ದಾರೆ. ಅರಣ್ಯ ಪ್ರದೇಶದಲ್ಲಿ ಇರುವ ರೈತರಿಗೂ ವಿದ್ಯುತ್ ಸಂಪರ್ಕ ಮತ್ತು ಕುಡಿ ಕುಡಿಯುವ ನೀರು ವ್ಯವಸ್ಥೆಯನ್ನು ಒದಗಿಸಲಾಗುತ್ತದೆ ಅಂತ ಕೂಡ ಸಿಎಂ ಅವರು ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅವಕಾಶ ಅವ್ರಿಗೂ ಸಿಗಬೇಕು ಅಂತ ಕೂಡ ಈ ಒಂದು ಹೊಸ ಯೋಜನೆಯನ್ನು ಕೂಡ ನಿರೂಪಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಯನ್ನು ಪಡೆದುಕೊಳ್ಳಿ ಮತ್ತು ಈ ಒಂದು ಯೋಜನೆಯನ್ನು ಈಗ ಘೋಷಣೆ ಮಾಡಿದ್ದಾರೆ. ಯಾವಾಗ ಈ ಒಂದು ಯೋಜನೆ ಅರ್ಜಿ ಸಿಗುತ್ತದೆಯೋ ಅವಾಗಲೇ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಮಾಡುವ ಪ್ರತಿಯೊಂದು ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. ನೋಟಿಫಿಕೇಶನ್ ನಿಮಗೆ ಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಈ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ಸರ್ಕಾರದ ಉದ್ದೇಶ ಕೃಷಿ, ಪಶುಸಂಗೋಪನೆ ಹಾಗೂ ಅರಣ್ಯ ಪ್ರದೇಶ ರೈತರಿಗೆ ಸಹಾಯ ಒದಗಿಸುವ ಒಂದಿಷ್ಟು ಯೋಜನೆಯನ್ನು ಕೂಡ ಜಾರಿಗೆ ತರ್ತಾ ಇದ್ದಾರೆ. ಈ ಒಂದು ಯೋಜನೆ ಪ್ರತಿಯೊಬ್ಬ ಕೂಡ ಸಿಗಲಿ ಅಂತ ಕೂಡ ನಾವು ಭಾವಿಸಿ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೇವೆ. ಮುಂದಿನ ದಿನದಲ್ಲಿ ಬರುವ ಯೋಜನೆಗಳ ಮೂಲಕ ನಾನು ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಮಾಹಿತಿಯು ನಿಮಗೆ ಬಂದು ತಲುಪುತ್ತದೆ. ರೈತರಿಗೆ ಈ ಒಂದು ಮಾಹಿತಿ ಪ್ರತಿಯೊಬ್ಬರಿಗೂ ಕೂಡ ಉಪಯುಕ್ತವಾಗಿದೆ ಅಂತ ಕೂಡ ನಾನು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಬಾರಿ ಸರ್ಕಾರ ನಿಜಕ್ಕೂ ರೈತರ ಪರವಾಗಿ ದೊಡ್ಡ ಕ್ರಮವನ್ನು ಕೈಗೊಳ್ಳಲಾಗ್ತಾ ಇದೆ. ಅತಿ ದೃಷ್ಟಿಯಿಂದ ಕಳೆದುಕೊಂಡ ಬೆಳೆಗಳು ಕೂಡ ಪರಿಹಾರ ಹಣವು ರೈತರ ಖಾತೆಗೆ ಆದಷ್ಟು ಬೇಗ ಬರಲಿದೆ ಅಂತ ಕೂಡ ತಿಳಿಸಲಾಗಿದೆ. ನಿಮ್ಮ ಜಿಲ್ಲೆ ವರದಿ ಪೂರ್ಣಗೊಂಡ ಬಳಿಕ ಉಳಿದ ಜಿಲ್ಲೆಗೂ ಹಣ ಜಮಾವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಅಂದ್ರೆ ಈಗ ಹೇಳಿರುವ ಪ್ರಕಾಂತ ಈಗ ಹೇಳಿರುವ ಈ ಒಂದು ಜಿಲ್ಲೆ ಲಿಸ್ಟು ಸರ್ಕಾರ ಯಾವ ರೀತಿ ಜಿಲ್ಲೆಗಳ ಲಿಸ್ಟ್ ಅನ್ನು ಬಿಟ್ಟಿದೆಯೋ ಅದನ್ನು ಕೂಡ ನಾನು ನಿಮಗೆ ತಿಳಿಸಿದ್ದೇನೆ. ಈ ಒಂದಿಷ್ಟು ಜಿಲ್ಲೆಗೆ ಬಂದ ಬಳಿಕ ಉಳಿದ ಜಿಲ್ಲೆಗೂ ಬರುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅವಶ್ಯಕತೆಯಾಗಿರುವ ಹಣವು ಆದಷ್ಟು ಬೇಗ ರೈತರಿಗೆ ಹಾಕ್ಲಿ ಅಂತ ಕೂಡ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಂತೇವೆ. ಮತ್ತು ಈ ಒಂದು ಹಣವು ರೈತರ ಖಾತೆಗೆ ಇನ್ನು ಎರಡು ಮೂರು ದಿನದಲ್ಲಿ ಜಮಾವಾಗುತ್ತದೆ ಎನ್ನುವ ಮಾಹಿತಿ ಕೂಡ ಹೊರಡಿಸಲಾಗಿದೆ. ನಿಮ್ಮ ಬ್ಯಾಂಕ್ ಖಾತೆ ಪರಿಶೀಲಿಸಿಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಜಿಲ್ಲೆ ಯಾವುದು ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ವಿಡಿಯೋ ಉಪಯುಕ್ತವಾಗಿದೆ ಅಂತ ಕೂಡ ನಾನು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ.
ಮಾತ್ರ ಈ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಸರ್ಕಾರದಿಂದ ನೀಡಿರುವ ರೈತರ ಬಗ್ಗೆ ಯೋಜನೆ ಆಗಿರ್ಬೋದು, ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಹಾಗೆ ರೈತರಿಗೆ ಸ್ನೇಹಿತರೆ, ಯಾವ ಜಿಲ್ಲೆಗೆ ಮತ್ತೆ ಹಣವನ್ನು ಜಮಾ ಮಾಡಲಾಗುತ್ತದೆ ಅದನ್ನು ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋನ ಯಾರೆಲ್ಲ ಕೊನೆವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು.